ಗೋರಿ ಸ್ಥಳಾಂತರ ಹೇಳಿಕೆ ಸಿಟಿ ರವಿಗೆ ಎಚ್ಎಚ್ ದೇವರಾಜ್ ಸವಾಲ್. ದತ್ತ ಜಯಂತಿ ವೇಳೆ ಗೋರಿ ಸ್ಥಳಾಂತರಿಸುವ ಹೇಳಿಕೆ ನೀಡಿರುವ ಸಿಟಿ ರವಿಗೆ ಕೆಪಿಸಿಸಿ ವಕ್ತಾರ ಎಚ್ಎಚ್ ದೇವರಾಜ್ ವಿವಾದಿತ ಸ್ಥಳದಲ್ಲಿರುವ ಗೋರಿಗಳನ್ನು ಮುಟ್ಟಿ ನೋಡೋಣ ಎಂದು ಸವಾಲ್ ಹಾಕಿದ್ದಾರೆ.
ಅಂತ ಹೇಳಲ್ಲ. ಆಯ್ತು, ನಾನು ಸಿ ಟಿ ರವಿ ಅವರಿಗೆ ಕೇಳ್ತೀನಿ, ನಾನು ಗೋರಿ ಮುಟ್ರಿ ನೋಡೋಣ, ಆಗುತ್ತೆ ನಿಮ್ಮ ಕೈಲಿ.
ನಗರದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿಟಿ ರವಿ ಏನು ಮಾತನಾಡುತ್ತಿದ್ದಾರೆ ಎಂಬುದರ ಬಗ್ಗೆ ಆತ್ಮವಿಮರ್ಶೆ ಮಾಡಿಕೊಳ್ಳಲಿ. ಮುಸ್ಲಿಮರಿಂದ ಅಸಹಿಷ್ಣುತೆ ಮತ್ತು ಭಯೋತ್ಪಾದನೆ ಬಗ್ಗೆ ಮಾತನಾಡುತ್ತೀರಾ? ಮೊದಲು ಯೋಚನೆ ಮಾಡಿ ಮಾತನಾಡಿ. ದತ್ತಪೀಠ ವಿವಾದವನ್ನು ಬಗೆಹರಿಸಲು ನೀವು ಅಧಿಕಾರದಲ್ಲಿದ್ದಾಗ ಏನು ಮಾಡಿದ್ದೀರಿ ಎಂಬುದನ್ನು ಜನರಿಗೆ ಮೊದಲು ತಿಳಿಸಿ. ವಾಚಾಮಗೋಚರವಾಗಿ ರಾಜ್ಯ ಸರ್ಕಾರವನ್ನು ಬೈಯುವುದು ಮಾತ್ರ ನಿಮ್ಮ ಕೆಲಸ ಎಂದು ಕಿಡಿಕಾರಿದರು.
ನಮ್ಮ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ಹರಿಕಾರ ಸಿ ಟಿ ರವಿಯವರು ಎಲ್ಲ ಲೂಟಿ ಮಾಡಿ chikkamagaluru ನಗರ ಮತ್ತು chikkamagaluru ಕ್ಷೇತ್ರವನ್ನು ಲೂಟಿ ಮಾಡಿ ಎಲ್ಲ ಮಣ್ಣು ಮುಗಿಸಿರ್ತಕ್ಕಂಥ ನಾಯಕ ಇವತ್ತು ಹೇಳ್ತಾರೆ, ನಾವು ಬಾಬಾ ಬುಡನ್ಗಿರಿನಲ್ಲಿ ಗೋರಿನೆಲ್ಲ ಸ್ಥಳಾಂತರ ಮಾಡಬೇಕು. ನಾನು ಸಿ ಟಿ ರವಿ ಕೇಳ್ತೀನಿ, ನಾಲ್ಕು ಬಾರಿ ಎಮ್ ಎಲ್ ಆಗಿದೆಯಪ್ಪ ನೀನು, ಮಂತ್ರಿ ಆಗಿದೆಯಾ, ಮತ್ತೆ ನಿಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಬಿಟ್ಬಿಡಿ, ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಜನ ಮುಖ್ಯಮಂತ್ರಿಗಳು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು, ಬೊಮ್ಮಾಯಿಯವರು, ಯಡಿಯೂರಪ್ಪನವರು, ನಾಲ್ಕು ಜನ ಮುಖ್ಯಮಂತ್ರಿಗಳು. ಮತ್ತೆ ನೀವು ಈ ಜಿಲ್ಲೆಯ ಮಂತ್ರಿಗಳು ಇಬ್ಬರು ಇದ್ರಿ, ಜೀವರಾಜ್ ಮತ್ತೆ ಯಾರು ಸಿ ಟಿ ರವಿ ಅವರು. ಯಾಕೆ ನೀವು ನೀವು ನಿಮ್ಮ ಸರ್ಕಾರ ಇದ್ದಾಗ ಮಾಡೋಕ್ಕಾಗ್ಲಿಲ್ಲ ನಿಮಗೆ? ಗೋರಿನೂ ಬದಲಾವಣೆ ಮಾಡೋಕ್ಕಾಗ್ಲಿಲ್ಲ, ನಾಗೇನಹಳ್ಳಿಗೂ ಸ್ಥಳಾಂತರ ಮಾಡೋಕ್ಕಾಗ್ಲಿಲ್ಲ, ಒಂದ್ ಇಂಚ್ ಅಲ್ಲಾಡ್ಸಕ್ಕಾಗ್ಲಿಲ್ಲ ನಿಮ್ ಕೈಲಿ.
ತೊಂಬತ್ತೊಂದರ ಕೋರ್ಟ್ ಆದೇಶ ಏನಿದೆ ಅದನ್ನು ನೀವು ಓದ್ಕೋಬೇಕು. ಸುಮ್ಮನೆ ಮಾತಾಡೋದಲ್ಲ. ಅಲ್ಲಿ ಬಂದಿರತಕ್ಕಂಥ ಜನರನ್ನ ಹುರಿದುಂಬಿಸ್ತಕ್ಕಂಥ ಕೆಲಸ ಅಲ್ಲ. ಅವರೆಲ್ಲ ಮುಗ್ಧರು, ಅವರೆಲ್ಲ ಮುಗ್ಧರು. ನಾವು ಕೇಳ್ತೀವಿ ಇವತ್ತು, ನೀನ್ ಮಂತ್ರಿ ಆದಾಗ ಏನ್ ಏನ್ ಕಡ್ದೆಪ್ಪ ಗುಡ್ಡನ? ಮಂತ್ರಿ ಆಗಿದ್ದಲ್ಲ, ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವ ಅಲ್ಲ, ಮಂಗಳೂರು ಉಸ್ತುವಾರಿ ಸಚಿವ. ಆದ್ರೆ ಈ ಜಿಲ್ಲೆಯಿಂದಲೇ ಈ ಕ್ಷೇತ್ರದಿಂದ ಆರಿಸೋಗಿ ಮಂತ್ರಿ ಆಗಿದ್ದಲ್ಲಪ್ಪ, ನಿನಗೆ ಜವಾಬ್ದಾರಿ ಇತ್ತಲ್ಲ. ಬಹಳ ವರ್ಷದ ಹೋರಾಟ, ಎಷ್ಟು ಇಪ್ಪತ್ತೆಂಟು ವರ್ಷದ ಹೋರಾಟ ನಾವು ಹೋರಾಟ ಮಾಡಿದ್ದೀವಿ ಅಂತ ಹೇಳ್ತೇವೆ. ಏನು ಹೋರಾಟ ನಿಮ್ದು? ಆ ಜನರನ್ನ ದಿಕ್ತಪ್ಪಿಸ್ತಕ್ಕಂಥ ಹೋರಾಟನ? ಕಾಂಗ್ರೆಸ್ ಕಾಂಗ್ರೆಸ್ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ವಾಚಮಗೋಚರವಾಗಿ ಬೈಯೋದು ವೇದಿಕೆ ಮೇಲೆ ನಿಂತ್ಕೊಂಡು, ಏನ್ ನಿಮ್ಮ ನೈತಿಕತೆ? ನಾವು ಘಂಟಾಘೋಷವಾಗಿ ಹೇಳ್ತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸ್ಥಿರತೆ ಇದೆ, ಒಂದು ಬದ್ಧತೆ ಇದೆ, ಒಂದು ನೈತಿಕತೆ ಇದೆ ನಮಗೆ. ನಾವು ಎಲ್ಲ ಸರ್ವ ಜನಾಂಗನ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಅಂತ ನಮ್ಮ ಪಕ್ಷದ ನೀತಿ ಮತ್ತು ಸಿದ್ಧಾಂತ, ಅಂಬೇಡ್ಕರ್ ಹಾಕೊಂಡಿರ್ತಕ್ಕಂಥ ಭಾರತದ ಸಂವಿಧಾನದ ಅಡಿನಲ್ಲಿ ನಾವು ಹೋಗ್ತಾ ಇದ್ದೀವಿ. ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಅಡಿನಲ್ಲಿ ನಮ್ಮ ಪಕ್ಷ, ನಮ್ಮ ಸರ್ಕಾರ ಇವತ್ತು ಹೆಜ್ಜೆ ಇಡ್ತಾ ಇದೆ. ಬರೀ ನಾವು ಮುಸ್ಲಿಮಾನರನ್ನು ಮಾತ್ರ ತುಷ್ಟೀಕರಿಸ್ತಾ ಇದೀವ? ಐದು ಗ್ಯಾರಂಟಿ ಕೊಟ್ಟಿದ್ವಲ್ಲ, ನಿಮ್ಗೆ ನಾಚಿಕೆ ಆಗೋದಿಲ್ಲೇನ್ರಿ? ಬಿಜೆಪಿ ನಾಯಕರುಗಳು, ಬಜರಂಗ ದಳದ ನಾಯಕರುಗಳೇ, ಆರ್ ಎಸ್ ಎಸ್ ನ ಮುಖಂಡರುಗಳೇ, ನಿಮ್ಮ ಮನೆಗೆ ನಮ್ಮ ಐದು ಗ್ಯಾರಂಟಿ ತಲುಪ್ತಾ ಇಲ್ವಾ? ಧಿಕ್ಕರಿಸ್ಬಿಟ್ಟಿದ್ರ? ಎಷ್ಟು ಜನ ಲೆಟರ್ ಕೊಟ್ಟಿದ್ರಿ ಕೊಡಿ, ತಮ್ಮ ಬಹಿರಂಗಪಡಿಸಿ ನೋಡೋಣ. ಸರ್ಕಾರಕ್ಕೆ ನಿಮ್ಮ ಹಣ ತಗೊಳೋದಿಲ್ಲ ನಾವು ಅಂತ ಲೆಟರ್ ಕೊಟ್ಟಿದ್ರ ನೀವು? ಬಹಿರಂಗಪಡಿಸಿ. ಅದಾಗೋದಿಲ್ಲ ನಿಮ್ಗೆ. ಸರ್ಕಾರದ ಹಣ ನಮ್ಮ ಹಣ ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಹಣ ಅಲ್ಲ, ಸರ್ಕಾರದ ಹಣ, ಜನ ಕೊಡ್ತಕ್ಕಂಥ ತೆರಿಗೆ ಹಣದಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥದ್ದು. ಆದ್ರೆ ನಾವು ಬೀಗಕ್ಕೆ ಹೋಗಲ್ಲ. ಆದ್ರೆ ನೀವು ನಮ್ಮನ್ನು ತುಷ್ಟೀಕರಿಸ್ತಿರಲ್ಲ.
ಮತೀಯ ಶಕ್ತಿಗಳು ಸಮಾಜ ಒಡೆಯುವ ಕೆಲಸ ಮಾಡುತ್ತಿದ್ದು, ನೀವು ಪ್ರತಿಪಾದಿಸುತ್ತಿರುವ ಹಿಂದೂ ಧರ್ಮವೇ ಬೇರೆ, ನಾವು ಪ್ರತಿಪಾದಿಸುವ ಧರ್ಮ ಸಂವಿಧಾನ. ನಮ್ಮನ್ನು ಸಂವಿಧಾನ ರಕ್ಷಿಸುತ್ತದೆಯೇ ಹೊರತು ಧರ್ಮವಲ್ಲ. ಬಾಯಿಗೆ ಬಂದಂತೆ ಮಾತನಾಡಬೇಡಿ, ಬೊಗಳೆ ಬಿಡುವುದನ್ನು ಮೊದಲು ನಿಲ್ಲಿಸಿ, ಜನರ ದಿಕ್ಕು ತಪ್ಪಿಸಬೇಡಿ, ಉದ್ರೇಕಕಾರಿ ಭಾಷಣ ನಿಲ್ಲಿಸಿ ಎಂದು ಚಕ್ರವರ್ತಿ ಸೂಲಿಬೆಲೆ ವಿರುದ್ಧ ವಾಗ್ದಾಳಿ ನಡೆಸಿದರು.
ಸೂಲಿಬೆಲೆಗೆ ನಾನು ಕೇಳ್ತೇನೆ, ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಾಗ್ಬಿಟ್ರೆ ಚಿನ್ನದ ರಸ್ತೆ, ಏನ್ ರಾಮಚಂದ್ರ ಅಲ್ವಾ ಜಯರಾಜ ಜಯರಾಜ ಚಿನ್ನದ ರಸ್ತೆ, ಜನರು ಇನ್ನು ಚಿನ್ನದ ರಸ್ತೆ ಮೇಲೆ ಓಡಾಡ್ಬೋದು. ಭಾಷಣ ಬರೀ ಪೊಗಳೆ ಭಾಷಣ ಹೊಡೆಯೋದನ್ನ ನಿಲ್ಲಿಸ್ಬೇಕು, ಬಂಡಲ್ ಭಾಷಣ ಮಾಡ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕು. ಅದಕ್ಕಿಂತ ಚಂದ ಮಾತಾಡ್ತೀವಿ ನಾವು. ವೇದಿಕೆ ಮೇಲೆ ನಿಂತ್ರೆ ನಿಮಗಿಂತ ಚಂದ ಮಾತಾಡ್ತೀವಿ. ನಾವೆಲ್ಲ ಹತ್ತತ್ತು ಲಕ್ಷ ಜನರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥವ್ರು, ನಮಗೂ ಕೂಡ ಗೊತ್ತಿದೆ. ಆದ್ರೆ ಜನರನ್ನ ದಿಕ್ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಎಲ್ಲೋಯ್ತು ನಿಮ್ ಚಿನ್ನದ ರಸ್ತೆ? ಎಲ್ಲೋಯ್ತು ಸರ್? ಚಿನ್ನದ ರಸ್ತೆ ತೋರಿಸ್ಬೇಕಲ್ಲ ನಮ್ಗೆ.
ಮೋದಿಯವರು ಬಂದ್ಬಿಟ್ರೆ ಚಿನ್ನದ ರಸ್ತೆ ಆಗ್ಬಿಡುತ್ತೆ. Bababudangiri ಚಿನ್ನದ ರಸ್ತೆ ಮಾಡ್ತೀರಾ? ಮಾಡಿದೀರಾ? ಹ್ಮ್ ಏನ್ ಸರ್, ಸುಳ್ಳು ಹೇಳೋದನ್ನ ನಿಲ್ಲಿಸಿ, ಜನರನ್ನ ದಿಕ್ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ದಯಮಾಡಿ. ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮ ಪೊಳ್ಳು ಪೊಳ್ಳು ಭಾಷಣಗಳನ್ನ ನಾವು ನೋಡಿದ್ದೀವಿ. ನಾವು ಎಲ್ಲ ಕಡೆ ಜನರನ್ನ ಉದ್ರೇಕಗೊಳಿಸ್ತಕ್ಕಂಥದ್ದು. ನೀವು ಆಮೇಲೆ ಮನೆಗೆ ಹೋಗೋದು, ಇಲ್ಲಿ ನಮ್ಮ ಜನ ಲಾಠಿ ಏಟ್ ತಿನ್ಬೇಕು, ನಮ್ಮ ಜನ ಜೈಲಿಗೆ ಹೋಗ್ಬೇಕು, ನಮ್ಮ ಜನ ಪೊಲೀಸ್ ಬೂಟೇಟ್ ತಿನ್ಬೇಕಾಗುತ್ತೆ. ಅಮಾಯಕರು. ನಾನು ಸುಲಿ ಬೆಲೆ ಕೇಳ್ತೀನಿ, ಎಲ್ಲ ಕಡೆ ಇಷ್ಟು ದೊಡ್ಡ ಭಾಷಣ ಮಾಡಿದ್ಯಲ್ಲಪ್ಪ ನೀನು, ಉದ್ರೇಕಗೊಳಿಸಿದ್ಯಲ್ಲ ಜನನ, ಎಷ್ಟು ಜೈಲಿಗೆ ಹೋಗಿದ್ಯಾ ನೀನು, ಎಷ್ಟು ಸಾರಿ ನೀನು ಪೊಲೀಸ್ ಬಂಧನಕ್ಕೊಳಗಾಗಿದ್ಯಾ ಹೇಳ್ಬೇಕಲ್ಲ. ಹಾ, ಬರೀ ಬಂಡಲ್ ಭಾಷಣ ಮಾಡ್ತಕ್ಕಂಥದ್ದು ಇವರ ದಿನನಿತ್ಯದ ಕೆಲಸ ಆಗ್ಬಿಟ್ಟಿದೆ.
ಹೊರಗಿನಿಂದ ಬಂದು chikkamagaluru ಜಿಲ್ಲೆಯಲ್ಲಿ ಬೆಂಕಿ ಹಚ್ಚುವುದನ್ನು ಬಿಡಿ. ಇದೇ ರೀತಿ ಮುಂದುವರೆದರೆ ಪ್ರಮೋದ್ ಮುತಾಲಿಕ್ ಅಂತಹವರನ್ನು ಬಂಧಿಸಲು ಮುಂದಿನ ದಿನಗಳಲ್ಲಿ ಒತ್ತಾಯಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟವಾದ ನೀತಿ ನಿಯಮ ಬದ್ಧತೆ ಇದೆ. ಧೈರ್ಯವಿದ್ದರೆ ಆರ್ಎಸ್ಎಸ್ ಹಾಗೂ ಹಿಂದೂ ಸಂಘಟನೆಗಳು ರಾಜ್ಯ ಕಾಂಗ್ರೆಸ್ ನೀಡುತ್ತಿರುವ ಐದು ಗ್ಯಾರಂಟಿಗಳನ್ನು ತಿರಸ್ಕರಿಸಿ ಹಾಗೂ ಅದನ್ನು ನಿಮ್ಮ ಕಡೆಯವರು ಪಡೆಯುತ್ತಿಲ್ಲ ಎಂದು ಬಹಿರಂಗಪಡಿಸಿ ಎಂದು ಸವಾಲು ಹಾಕಿದರು.
ಪ್ರಮೋದ್ ಮುತಾಲಿಕ್ರವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹಿಂದೂಗಳೆಲ್ಲ ನಾವು ಒಟ್ಟಾಗ್ಬಿಟ್ಟಿದ್ದೀವಿ, ಹಿಂದೂಗಳು ಒಟ್ಟಾಗ್ಬಿಟ್ರೆ ಈ ದೇಶ ಸಮೃದ್ಧಿ ಆಗ್ಬಿಡುತ್ತೆ, ಈ ದೇಶದಲ್ಲಿ ನಮ್ಮನ್ನು ಯಾರನ್ನೂ ಕೂಡ ಅಲ್ಲಾಡ್ಸೋಕ್ಕಾಗಲ್ಲ, ನಾವೆಲ್ಲ ಒಂದಾಗ್ಬಿಟ್ಟಿದ್ದೀವಿ ಅಂತಕ್ಕಂಥ ಮಾತುಗಳನ್ನು ಮಾತನಾಡಿದ್ದಾರೆ. ಹಿಂದೂ ಧರ್ಮ ಬಹಳ ಗಟ್ಟಿಯಾಗಿದೆ, ಹಿಂದೂ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳಿದ್ದಾರೆ. ನಾನು ಪ್ರಮೋದ್ ಮುತಾಲಿಕ್ರವ್ರನ್ನ ಕೇಳ್ತೀನಿ, ಫಂಡಮೆಂಟಲ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಹಿಂದೂ ಧರ್ಮ, ಹಿಂದೂ ಧರ್ಮದ ಬಗ್ಗೆ ನಮಗೂ ಕೂಡ ಗೌರವ ಇದೆ, ನಾವೆಲ್ಲ ಆ ಆ ಧರ್ಮದ ಒಳಗಡೆ ಹುಟ್ಕೊಂಡು ಬಂದಿರತಕ್ಕಂಥವ್ರು. ಆದರೆ ನೀವು ಹೇಳ್ತಕ್ಕಂಥ ಹಿಂದೂ ಧರ್ಮ ಇದೆಯಲ್ಲ, ನೀವು ಹೇಳ್ತಕ್ಕಂಥ ಹಿಂದೂ ಧರ್ಮನೇ ಬೇರೆ, ಪ್ರಮೋದ್ ಮುತಾಲಿಕ್ ಪ್ರತಿಪಾದಿಸ್ತಕ್ಕಂಥ ಹಿಂದೂ ಧರ್ಮ ಬೇರೆ, ನಾವೆಲ್ಲ ಪ್ರತಿಪಾದಿಸ್ತಕ್ಕಂಥ ಧರ್ಮ ಬೇರೆ. ನಾನು ಕೇಳ್ತೀನಿ ಪ್ರಮೋದ್ ಮುತಾಲಿಕ್ಗೆ, ಹಿಂದೂ ಧರ್ಮ ಸಂವಿಧಾನ ಬರ್ದಿದೆಯಾ? ಯಾರು ನಿಮ್ಮ ನಿಮ್ಮಲ್ಲಿ ಸಂವಿಧಾನ ಬರೆದವರು? ಹಿಂದೂ ಧರ್ಮದ ಮೇಧಾವಿ ನಾಯಕರುಗಳಿದೆ ಪ್ರಮೋದ್ ಮುತಾಲಿಕ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥವ್ರು. ಭಾರತ ದೇಶಕ್ಕೆ ಸಂವಿಧಾನ ಇದೆ, ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಕೂಡ ಜೀವನ ಮಾಡ್ತಾ ಇದ್ದೀವಿ. ಸಂವಿಧಾನವನ್ನ ಸಾರಸಗಟ ಒಪ್ಕೊಂಡಿದ್ದೀವಿ ನಾವು. ನೀವ್ಯಾರು ಹೇಳಕ್ಕೆ ಹಿಂದೂ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತೇಳಿ? ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಸಂವಿಧಾನ, ಅರ್ಥ ಮಾಡ್ಕೋಬೇಕಾಗಿದೆ. ಪ್ರಮೋದ್ ಮುತಾಲಿಕ್ ಈ ರಾಜ್ಯದಲ್ಲಿ ಬದುಕ್ತಾ ಇದ್ದಾರೆ, ಈ ದೇಶದಲ್ಲಿ ಬದುಕ್ತಾ ಇದ್ದಾರೆ ಅಂತಂದ್ರೆ ಸಂವಿಧಾನ ಸಂವಿಧಾನ ಬಿಟ್ಟು ಆಚೆ ಈಚೆ ಹೋಗೋದಕ್ಕಾಗೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನಿದೆ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಅದು ಅನ್ವಯಿಸುತ್ತೆ. ಅದನ್ನು ಬಿಟ್ಟು ಮಾತನಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು. ಬಾಯಿಗೆ ಬಂದಿದ್ದನ್ನು ಮಾತಾಡೋದಿಲ್ಲ.
ಬಾಯಿಗೆ ಬಂದಿದ್ದನ್ನು ಮಾತಾಡಿದರೆ ನಾವು ಅದಕ್ಕೆ ನಮ್ಮದೇ ಆದಂಥ ರೀತಿಯಲ್ಲಿ ಉತ್ತರ ಕೊಡಬೇಕಾಗತ್ತೆ. ನೀವೇನು ಭಾಷಾ ಪ್ರವೀಣರಲ್ಲ ನೀವು, ಅಥವಾ ದೇಶ ಪ್ರೇಮಿಗಳು ಅಲ್ಲ, ನಮಗೆ ಗೊತ್ತಿದೆ ನಿಮ್ಮ ಹಣೆ ಬರಗಳು ಏನೇನು ಅಂತ. ನಿಮ್ಮ ಜೊತೆ ಇದ್ದರೆ ಏನೇನು ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿದೆ ನಮಗೆ, ನಮಗೆ ಹೇಳೋದು ಬೇಕಾಗಿಲ್ಲ. ಆದರೆ ದೇಶಕ್ಕೆ ಬುದ್ಧಿ ಹೇಳ್ಬೇಡಿ ನೀವು, ನಿಮ್ಮ ಸಂಘಟನೆಗಳಿಗೆ ಬುದ್ಧಿ ಹೇಳ್ಕೊಳ್ಳಿ ನೀವು. ನಿಮ್ಮ ಸಂಘಟನೆಗಳಿಗೆ ನಿಮ್ಮ ಜೊತೆ ಕುಣಿತಾರಲ್ಲ ಅವ್ರಿಗೆ ಹೇಳ್ಕೊಳ್ಳಿ ಬುದ್ಧಿನ. ನಮಗೆಲ್ಲ ನೀವು ನೀತಿ ಪಾಠ ಹೇಳ್ಬೇಡಿ. ನಮಗೆ ಸಂವಿಧಾನ ಇದೆ, ಸಂವಿಧಾನ ಗೌರವಿಸ್ತೀವಿ ನಾವು. ಅಂಬೇಡ್ಕರ್ ಜಿಯವರು ಹಾಕೊಟ್ಟಿರ್ತಕ್ಕಂಥ ಒಂದೊಂದು ಶಬ್ದನೂ ಕೂಡ, ಒಂದೊಂದು ಇದು ಕೂಡ ನಮ್ಮ ಬದುಕಿಗೆ ಪಾಠ ಆಗಿದೆ. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಸಂವಿಧಾನನ ನಾವು ಬದಲಾವಣೆ ಮಾಡಕ್ಕೆ ಹೋಗೋರಲ್ಲ, ನಾವು ಸಂವಿಧಾನ ತಿರ್ಚೋರು ನಾವಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಹಿರೇಮಗಳೂರು ರಾಮಚಂದ್ರ, ಜಯರಾಜ್ ಅರಸ್, ಶಿವಾನಂದ, ಶಿವರಾಮ್, ಶಾಂತಪ್ಪ, ಶ್ರೀನಿವಾಸ, ಆನಂದ್, ರಘು ಉಪಸ್ಥಿತರಿದ್ದರು. ಕ್ರೈಸ್ತ ಜಯಂತಿ ಸಂಭ್ರಮಾಚರಣೆಯ ಪ್ರಯುಕ್ತ ಐಕ್ಯತಾ ನಡೆ ಎರಡ್ ಸಾವಿರದ ಇಪ್ಪತ್ನಾಲ್ಕು All Karnataka United Christian Forum for Human ರೈಟ್ಸ್ನ ಕಾರ್ಯಾಧ್ಯಕ್ಷರಾದ ರಾಯಪ್ಪನವರು ಮಾತನಾಡಿ, ಚಿಕ್ಕಮಗಳೂರಿನಲ್ಲಿ ಎಲ್ಲಾ ಕ್ರೈಸ್ತ ಪಂಗಡದವರು ಸೇರಿ ನಡೆಸುತ್ತಿರುವ ಐಕ್ಯತಾ ರ್ಯಾಲಿಯು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಗೆ ತಾಲೂಕು ಕಚೇರಿಯಿಂದ ಎಂಜಿ ರಸ್ತೆಯ ಮೂಲಕ ಸಾಗಿ ಅಂಚೆ ಕಚೇರಿಯ ರಸ್ತೆಯ ಮೂಲಕ ಕುವೆಂಪು ಕಲಾಮಂದಿರದಲ್ಲಿ ಮುಕ್ತಾಯಗೊಳ್ಳಲಿದೆ ಎಂದರು.
ಕ್ರಿಸ್ಮಸ್ ರ್ಯಾಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದರೆ ನಾಳೆ ನಡೆಯಲಿರುವ ಹಾಗೂ ಸಭಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ಗಂಟೆಯ ಅವಧಿ. ಇದಕ್ಕೆ ಕ್ರೈಸ್ತರ ಐಕ್ಯತಾ ನಡೆ ಹಾಗೂ ಕ್ರಿಸ್ತ ಜಯಂತಿಯ ಸಂಭ್ರಮಾಚರಣೆ. ಇದನ್ನು ನಾವು ಚಿಕ್ಕಮಗಳೂರಿನಲ್ಲಿ ಎಲ್ಲಾ ಕ್ರೈಸ್ತ ಪಂಗಡದವರು ಸೇರಿ ಕ್ರಿಸ್ಮಸ್ ರ್ಯಾಲಿಯನ್ನ ದಿನಾಂಕ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಯಿಂದ ತಾಲೂಕು ಕಚೇರಿಯ ಮುಂದೆ ಸಮಾವೇಶಗೊಂಡು ಮೂರುವರೆಗೆ ಸರಿಯಾಗಿ ನಮ್ಮ ಈ ಕ್ರಿಸ್ಮಸ್ ರ್ಯಾಲಿಯನ್ನು ನಾವು ಶುರು ಮಾಡ್ತೇವೆ. ತದನಂತರ ಅಲ್ಲಿಂದ ಆಜಾದ್ ಪಾರ್ಕಿಗೆ ಬಂದು ಅಲ್ಲಿ ಮೂರು ಜನ ನಮ್ಮ ಗುರುಗಳು ಮತ್ತು ನಮ್ಮ ಕಮಿಟಿಯವರೇ ಮೂರು ಜನ ಎಲ್ಲರಿಗೂ ಕ್ರೈಸ್ತ ಕ್ರಿಸ್ತ ಜಯಂತಿಯ ಸಂದೇಶವನ್ನ ನೀಡ್ತಾರೆ. ತದನಂತರ ಅಲ್ಲಿಂದ ನಮ್ಮ ರ್ಯಾಲಿಯನ್ನು ಮುಂದುವರೆಸಿ ಕುವೆಂಪು ಕಲಾಮಂದಿರವನ್ನ ಐದೂವರೆ ಅಥವಾ ಐದು ಮುಕ್ಕಾಲು ಐದು ನಲವತ್ತೈದಕ್ಕೆ ಸೇರಿ ಅಲ್ಲಿ ಒಂದು ಗಂಟೆಯ ಸಭಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಮ್ಮ ಈ ಒಂದು All Karnataka United Christian Forum for Human Rights ವತಿಯಿಂದ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ನಗರದಲ್ಲಿ ಕ್ರಿಸ್ಮಸ್ ಸ್ನೇಹ ಸೌಹಾರ್ದ ಶುಭ ಯಾತ್ರೆಯನ್ನ ನಾವು ಪ್ರಾರಂಭಿಸಿ ಯೇಸು ಕ್ರಿಸ್ತ ಈ ಜಗತ್ತಿಗೆ ತಂದಂತಹ ಶಾಂತಿ ಸಮಾಧಾನವನ್ನ, ಭ್ರಾತೃತ್ವ ಸಹೋದರತ್ವವನ್ನ ಎಲ್ಲಕ್ಕಿಂತ ಮಿಗಿಲಾಗಿ ದೇವರ ಪ್ರೀತಿಯನ್ನ, ಅವರು ಮಾನವರಿಗೆ ಕೊಟ್ಟ ಸಂದೇಶವನ್ನ ಸಮಸ್ತ ನಾಗರಿಕರಿಗೆ ನಾವು ಸಾರಲು ಈ ಒಂದು ಶುಭಯಾತ್ರೆಯನ್ನ ಕೈಗೊಂಡಿದ್ದೇವೆ. ಈ
ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರ್ಯಾಲಿಯ ನಂತರ ಕುವೆಂಪು ಕಲಾಮಂದಿರದಲ್ಲಿ ಕ್ರಿಸ್ತ ಜಯಂತಿ ಸಂಭ್ರಮಾಚರಣೆ ಪ್ರಯುಕ್ತ ಕಿರುನಾಟಕ, ನೃತ್ಯ ರೂಪಕ, ಕ್ರಿಸ್ಮಸ್ ಕ್ಯಾರಲ್ಸ್ ಹಾಗೂ ಕ್ರಿಸ್ತ ಜಯಂತಿಯ ಸಂದೇಶ ನೀಡಲಾಗುವುದು. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಕೇಳಿದರು.
ಈ ಶುಭ ಯಾತ್ರೆ ಒಂದು ಚಾರಿತ್ರಿಕ ಘಟನೆ. ಈ ಸಂದರ್ಭದಲ್ಲಿ ಕ್ರೈಸ್ತ ಬಾಂಧವರಾದ ನಾವೆಲ್ಲರೂ ಒಟ್ಟಾಗಿ ಸೇರಿ ಯೇಸು ಕ್ರಿಸ್ತ ಕೇವಲ ಮಾನವ ಅಲ್ಲ, ಬದಲಾಗಿ ಈತ ದೇವ ಮಾನವ. ಈತ ದೇವ ಮಾನವನಾಗಿ ಮಾನವ ಮಹಾಮಾನವತಾವಾದಿಯಾಗಿ ಸಾಕ್ಷಾತ್ ತಂದೆ ದೇವರ ಏಕಪುತ್ರನಾಗಿ ಈ ಧರೆಗೆ ಆಗಮಿಸಿದರು. ಅವರ ಜನನೋತ್ಸವದ ಈ ಸಂಭ್ರಮವನ್ನ ನಾವು ಈ ಸಾಂಕೇತಿಕ ಶುಭಯಾತ್ರೆಯ ಮೂಲಕ ನಮ್ಮ ಸುತ್ತಮುತ್ತಲ ಸಮಾಜಕ್ಕೆ, ಸಮುದಾಯಕ್ಕೆ ಶಾಂತಿಯ ಸಂದೇಶವನ್ನ ಸಾರಲು ನಾವು ಪ್ರಯತ್ನ ಪಡುತ್ತಿದ್ದೇವೆ. ನಮ್ಮ ದೇಶವನ್ನ, ನಮ್ಮ ಈ ನಾಡನ್ನ, ನಮ್ಮ ಈ ನಗರವನ್ನ, ವಿಶೇಷವಾಗಿ ವಿಶ್ವದ ಎಲ್ಲ ಭೂ ನಿವಾಸಿಗಳನ್ನ ಹೇರಳವಾಗಿ ಹರಸಿ ಆಶೀರ್ವದಿಸಲೆಂದು, ಲೋಕ ಕಲ್ಯಾಣಕ್ಕಾಗಿ, ಜನತೆಯ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥಿಸಲು ಹಾಗೂ ಶುಭವನ್ನ ಕೋರಲು ನಾವು ಈ ಕ್ರಿಸ್ಮಸ್ ಸೌಹಾರ್ದ ಕೂಟವನ್ನ, ಶುಭಯಾತ್ರೆಯನ್ನ ಕೈಗೊಂಡಿದ್ದೇವೆ. ಈ ಯಾತ್ರೆಯಲ್ಲಿ ನಮ್ಮ chikkamagaluru ಹಾಗೂ ಹಾಸನ ಜಿಲ್ಲೆಗಳ ಕ್ರೈಸ್ತ ಧರ್ಮಪೀಠದ ಧರ್ಮಾಧಿಕಾರಿಗಳಾದ ಶ್ರೀ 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 ಪರಮಪೂಜ್ಯ ಡಾಕ್ಟರ್ ಟಿ ಅಂತೋಣಿ ಸ್ವಾಮಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಇನ್ನಿತರ ಧಾರ್ಮಿಕ ಮುಖಂಡರುಗಳ ಸಮ್ಮುಖದಲ್ಲಿ ಸಹಸ್ರಾರು ಕ್ರೈಸ್ತ ಬಾಂಧವರ ಸಹಯೋಗದಲ್ಲಿ ಈ ಯಾತ್ರೆ ನಡೆಯುತ್ತಿದೆ. ಅಂತಿಮವಾಗಿ ಈ ಕಾರ್ಯಕ್ರಮದ ಅಂತಿಮ ಘಟ್ಟ ಕುವೆಂಪು ಕಲಾಮಂದಿರದಲ್ಲಿ ಸ್ಥಳೀಯ ನಾಗರಿಕ ಅಧಿಕಾರಿಗಳು ಹಾಗೂ ಸರ್ವಧರ್ಮೀಯರ ಮುಖಂಡರುಗಳ ಸಮ್ಮುಖದಲ್ಲಿ ಕ್ರಿಸ್ತ ಜಯಂತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸರ್ವ ಧರ್ಮಗಳ ಸಂದೇಶವನ್ನ ಹಂಚಿಕೊಳ್ಳುವುದರ ಜೊತೆಗೆ ಈ ಕಾರ್ಯಕ್ರಮ ಮುಕ್ತಾಯವಾಗುತ್ತದೆ. ನಗರದ ಹಾಗೂ ನಾಡಿನ ಸಮಸ್ತ ಬಂಧು ಬಾಂಧವರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು ನೂತನ ಸಂವತ್ಸರದ ಹೃತ್ಪೂರ್ವಕ ದೈವಾಶ್ರಿತ ಶುಭಾಶಯಗಳನ್ನ All Karnataka United Christian Forum for Human Rights ಈ ಸಂಘದ ಎಲ್ಲಾ ಪದಾಧಿಕಾರಿಗಳ ಮುಖಾಂತರ ಸಮಸ್ತ ಬಾಂಧವರಿಗೆ ನಾವು ತಿಳಿಸುತ್ತೇವೆ.
ನಾಳೆ ಸಂಜೆ ಮಧ್ಯಾಹ್ನ ಮೂರುವರೆ ಗಂಟೆಗೆ ತಾಲೂಕು ಕಚೇರಿಯಿಂದ ನಮ್ಮದು ಮೆರವಣಿಗೆ ಹೊರಡುತ್ತೆ. ಸೊ ಆ ಮೆರವಣಿಗೆಯಲ್ಲಿ ಕ್ರಿಸ್ಮಸ್ ಕ್ಯಾರಲ್ಸ್ಗಳು ಮತ್ತು ಯೇಸು ಕ್ರಿಸ್ತರ ಜನನ ಹೇಗೆ ಆಯಿತು, ಏನಾಯಿತು ಅನ್ನೋ ಬಗ್ಗೆ ಶಬ್ದಚಿತ್ರಗಳು ಹಾಗೂ ಬ್ಯಾಂಡ್ ಸೆಟ್, ಅಂದರೆ ಮಂಗಳೂರಿಂದ ನಾವು ಒಂದು ವಿಶೇಷವಾದಂಥ ಬ್ಯಾಂಡ್ ಸೆಟ್ಟನ್ನು ಸಹ ತಂದಿದ್ದೀವಿ. ಎಲ್ಲ ಮತ್ತು ಎಲ್ಲ ಗುರುಗಳು, ಎಲ್ಲ ಪಂಗಡಗಳು, ಏನು ನಮ್ಮ ಕ್ರೈಸ್ತ ಸಮುದಾಯದ ಪಂಗ ವಿವಿಧ ಪಂಗಡಗಳಿದೆ, ಕ್ಯಾಥೋಲಿಕ್ಸ್ ಇರ್ಬೋದು, ಸಿ ಎಸ್ ಇರ್ಬೋದು, ಪೆಂತೆಕೋಸ್ಟ್ ಇರ್ಬೋದು, ಮತ್ತು ನ್ಯೂ ಲೈಫ್ ಇರ್ಬೋದು, ಎಲ್ಲ ಎಲ್ಲ ಪಂಗಡಗಳು ಒಟ್ಟಿಗೆ ಸೇರಿ ಒಂದು ಕ್ರಿಸ್ಮಸ್ ಸಂದೇಶ ಸಾರುವಂಥ ಒಂದು ರ್ಯಾಲಿಯನ್ನು ನಾವು ಮಾಡ್ತಾ ಇದ್ದೀವಿ. ತದನಂತರ ನಾವು ಈ ಕಲಾಮಂದಿರದಲ್ಲಿ, ಕುವೆಂಪು ಕಲಾಮಂದಿರದಲ್ಲಿ ವಿವಿಧ ಅಧಿಕಾರಿಗಳು, ವಿವಿಧ ಧರ್ಮದ ಮುಖಂಡರುಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಕ್ರಿಸ್ಮಸ್ ಬಗ್ಗೆ ಕ್ಯಾರಲ್ಸ್ಗಳು ಮತ್ತು ಕ ಯೇಸು ಕ್ರಿಸ್ತರ ಜನನ ಮತ್ತು ಅವರ ನೀತಿ ಬೋಧನೆಗಳು ಏನೆಲ್ಲ ಇದೆ ಅದನ್ನು ಸಾರುವಂಥ ಒಂದು ಶುಭ ಸಂದೇಶ ಸಾರಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಮೊಟ್ಟ ಮೊದಲವಾಗಿ ಇದು ನಮ್ಮ ಕರ್ನಾಟಕ ರಾಜ್ಯದ ಆರ್ಚ್ ಬಿಷಪ್ ಆದಂಥ ಪೀಟರ್ ಮಚಾದೋ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಶಾಂತಿ ಸಂದೇಶದ ಕಾರ್ಯಕ್ರಮವಾಗಿ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಆಲ್ ಕರ್ನಾಟಕ ಯುನೈಟೆಡ್ ಕ್ರಿಶ್ಚಿಯನ್ ಫೋರಂನ ಕಾರ್ಯದರ್ಶಿ ಪಾಸ್ಟರ್ ಕೆಕೆ ವರ್ಗೀಸ್, ಸಹ ಕಾರ್ಯದರ್ಶಿ ಪಾಸ್ಟರ್ ಜೆಮಿನಿ ಜಾರ್ಜ್, ಖಜಾಂಚಿ ಜೇಮ್ಸ್ ಡಿಸೋಜಾ ಹಾಗೂ ನಿರ್ದೇಶಕರಾದ ಕ್ರಿಸ್ಟೋಫರ್ ಜಾರ್ಜ್ ಉಪಸ್ಥಿತರಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಐವತ್ನಾಲ್ಕನೇ ವಿಜಯೋತ್ಸವ. chikkamagaluru ಜಿಲ್ಲಾ ಮಾಜಿ ಸೈನಿಕರ ಸಂಘದಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಐವತ್ನಾಲ್ಕನೇ ವಿಜಯೋತ್ಸವವನ್ನು ನಗರದ ಆಜಾದ್ ಪಾರ್ಕ್ ವೃತ್ತದಿಂದ ಮೆರವಣಿಗೆಯಲ್ಲಿ ಸಾಗಿ ತಾಲೂಕು ಪಂಚಾಯಿತಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಭಾಂಗಣದಲ್ಲಿ ಆಚರಿಸಲಾಯಿತು.
ಭಾರತ್ ಮಾತಾ ಕಿ ವಂದೇ ಮಾತರಂ. ಯೋಧರಿಗೆ ಎಪ್ಪತ್ತೊಂದನೇ ಯುದ್ಧ ಯೋಧರಿಗೆ ಎಪ್ಪತ್ತೊಂದನೇ ಯುದ್ಧ ಯೋಧರಿಗೆ ಎಪ್ಪತ್ತೊಂದನೇ ಯುದ್ಧ ಯೋಧರಿಗೆ ಜೈ ಜವಾನ್, ಜೈ
ಆಸ್ತಿಗಳಿರ್ತಕ್ಕಂಥ ಸಿ ಟಿ ಗೋಪಾಲ್ ನಾಯ್ಕ ಸರ್ ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈಗ ಬಂಧುಗಳೇ.
ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಎಂದು, ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ರವರು, ನನಗೆ ಯೋಧರೆಂದರೆ ಬಹಳ ಗೌರವ. ನನಗೂ ಸೈನ್ಯಕ್ಕೆ ಸೇರುವ ಅವಕಾಶ ಬಂದಿತ್ತು. ಆದರೆ ಮನೆಯಲ್ಲಿ ಒಪ್ಪದ ಕಾರಣ ನಾನು ಸೈನ್ಯಕ್ಕೆ ಸೇರುವ ಕನಸು ಕನಸಾಗಿಯೇ ಉಳಿಯಿತು ಎಂದರು.
ಏಕೆಂದ್ರೆ ನಾನು ಕಡೂರಲ್ಲಿದ್ದೆ, ಆ ಸೈನಿಕರು ಮಾಜಿ ಸೈನಿಕರು ಸಿಗ್ತಿದ್ದಿದ್ದೆ ನನಗೆ ಬಹಳ ಕಮ್ಮಿ. ಇಲ್ಲಿ ಬಂದ್ಮೇಲೆ ಈಗ ಈ ತರ ನಮ್ಮ ಪ್ರಿಮಿಸಿಸಲ್ಲೂ ಒಂದು ಸಂಘ ಅಂತ ಮಾಡ್ಕೊಂಡು ನಮ್ಮ ತಾಲೂಕ್ ಪಂಚಾಯತಿ ಆವರಣದಲ್ಲಿ ಅವ್ರ ಕಚೇರಿ ಇದೆ ಅಂದಾಗ ತುಂಬಾ ಖುಷಿ ಆಯ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾನು ಮಂಗಳೂರು ಆರ್ಮಿಗೆ ಸೇರ್ ಸೇರ್ಬೇಕು ಅಂತ ಸೆಲೆಕ್ಷನ್ ಎಲ್ಲ ಆಗಿತ್ತು, ಮನೇಲಿ ಬಿಡ್ಲಿಲ್ಲ ಅಷ್ಟೇ. ಇಲ್ಲಾಂದ್ರೆ ನನಗೂ ಇಷ್ಟೊತ್ತಿಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಸರ್ವಿಸ್ ಆಗಿರೋದು, ಬಿಡ್ಲಿಲ್ಲ. ಸೆಲೆಕ್ಷನ್ ಎಲ್ಲ ಆಗೋಗ್ಬಿಟ್ಟಿತ್ತು. ಆದ್ರೆ ಕಾರಣಾಂತರದಿಂದ ಮನೇಲಿ ಇದ್ ಮಾಡ್ಲಿಲ್ಲ, ಹಂಗಾಗಿ ಆಗ್ಲಿಲ್ಲ. ನಿಮ್ನೆಲ್ಲ ನೋಡಿ ತುಂಬಾ ಖುಷಿ ಆಗುತ್ತೆ ನನಗೆ. ನನಗೆ ಮಾಜಿ ಸೈನಿಕರು ಅಂದ್ರೆ ತುಂಬಾ, ನನ್ನ ಸ್ನೇಹಿತರು ನಾಲ್ಕು ಜನನು ಆರ್ಮಿಲಿ ಇದ್ದಾರೆ. ಒಬ್ಬ ವಾಲಂಟಿಯರ್ ತಗೊಂಡ್ಬಿಟ್ಟು ಬಂದ, ಡಾಗ್ ಯೂನಿಟ್ ಅಲ್ಲಿ ಇದ್ದ. ಅವ್ನು ಯಾವಾಗ್ಲೂ ಒಂದು ಅನುಭವಗಳನ್ನ ಹಂಚ್ಕೊಂತಾ ಇರೋನು. ಸಿ ಎಚ್ ನಲ್ಲಿ ಇದ್ದ. ತುಂಬಾ ಈ ಚೈನಾದ ಕಡೆಯಿಂದ ಒಂದ್ ಸೈಡ್ ಆದ್ರೆ ಪಾಕಿಸ್ತಾನ ಕಡೆಯಿಂದ ಒಂದ್ ಸೈಡ್, ಯಾವಾಗ್ಲೂ ನಾವೇನು ಸುರಕ್ಷಿತವಾಗಿದ್ವಿ ಅದು ನಿಮ್ಮಿಂದ. ಆ, ನಿಜವಾಗ್ಲೂ ಈ ಒಂದು ಎಪ್ಪತ್ತೊಂದರ ವಿಜಯೋತ್ಸವ ಅರ್ಥಗರ್ಭಿತವಾಗಿ ಮಾಡಿದೀರಾ. ಆ, ನಿಮ್ ನಮಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದೀರಾ. ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಆ, ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಏನು ತಮ್ಮ ತ್ಯಾಗ ಬಲಿದಾನವನ್ನ ಮಾಡಿದರೆ ಬಹಳ ಚಿಕ್ಕ ವಯಸ್ಸಿಗೆ ನಮ್ಮ ದೇಶಕ್ಕಾಗಿ ಪ್ರಾಣ ಕೊಟ್ಟಿರ್ತಕ್ಕಂಥ ವೀರ ಯೋಧರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಎಲ್ಲಾ ಕಡೆ ಶಾಲಾ ಕಾಲೇಜ್ ಇರ್ಬೋದು ಮತ್ತು ಸಂಘ ಸಂಸ್ಥೆಗಳಿರ್ಬೋದು, ವಿಶೇಷವಾಗಿ ನಮ್ಮ ಮಾಜಿ ಸೈನಿಕರು ಅತಿ ಹೆಚ್ಚು ಇದ್ರ ಬಗ್ಗೆ ಅವರ ಗೌರವ ಸಲ್ಲಿಸ್ತಕ್ಕಂಥ ಆದ್ಯ ಕರ್ತವ್ಯ ಅಂದ್ಬಿಟ್ಟು ನಾವು ದೇಶಾದ್ಯಂತ ಈ ದಿನ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಾವು ಬೆಳಿಗ್ಗೆನೆ ಫೋಟೋಗಳಿಗೆಲ್ಲ ಶ್ರದ್ಧಾಂಜಲಿ ಮಾಡಿ ಈಗ ಸಾರ್ವಜನಿಕರಲ್ಲಿ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಮತ್ತು ದೇಶ ಪ್ರೇಮವನ್ನ ಮೂಡಿಸ್ಲಿಕ್ಕೆ ಜಾಥಾ ಮಾಡಿಕೊಂಡು ಇನ್ನು ಕೆಲವೇ ಹೊತ್ತಿನಲ್ಲಿ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀವಿ.
ನಮಸ್ಕಾರ. ಐವತ್ತ ಮೂರು ವರ್ಷಗಳ ನಂತರ ಐವತ್ತ ನಾಲ್ಕನೇ ವರ್ಷದ ಇಂಡೋ ಪಾಕಿಸ್ತಾನ್ ಯುದ್ಧದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಹದಿನಾರು ಪಾಕಿಸ್ತಾನ ಮತ್ತೆ ಭಾರತ ದೇಶದ ಮಧ್ಯೆ ನಡೆದಂತಹ ಯುದ್ಧದಲ್ಲಿ ಈಸ್ಟ್ ಪಾಕಿಸ್ತಾನವನ್ನು ಬಾಂಗ್ಲಾದೇಶವನ್ನಾಗಿ ಮಾಡಿಸಿದ ಈ ಶುಭ ದಿನ ದೇಶವಾಸಿಗಳಿಗೆಲ್ಲರಿಗೂ ಮ- chikkamagaluru ಮಾಜಿ ಸೈನಿಕರ ಸಂಘದ ವತಿಯಿಂದ ಹಾರ್ದಿಕ ಶುಭಾಶಯಗಳು.
ಕಾರ್ಯಕ್ರಮದಲ್ಲಿ chikkamagaluru ಮಾಜಿ ಸೈನಿಕರ ಸಂಘದ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಎಪ್ಪತ್ತೊಂದನೇ ವೀರ ಯೋಧರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ.
बोलो भारत माता की, बोलो भारत माता की, बोलो भारत माता की। ಒಂದೇ ಒಂದೇ ಒಂದೇ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಪದಕ ಪಡೆದ ಚಿಕ್ಕಮಗಳೂರಿನ ಯುವಕ. ನಮ್ಮ chikkamagaluru ಜಿಲ್ಲೆ ಕಡೂರು ತಾಲೂಕಿನ ದೊಡ್ಡಪೇಟೆ ಗ್ರಾಮದ ಬಡ ಕುಟುಂಬದಲ್ಲಿ ಜನಿಸಿ ಅಂತಾರಾಷ್ಟ್ರೀಯ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸಿ ನಮ್ಮ ಜಿಲ್ಲೆ, ರಾಜ್ಯವನ್ನಷ್ಟೇ ಅಲ್ಲದೆ ದೇಶವನ್ನೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎತ್ತಿ ಹಿಡಿಯುವ ಸಾಧನೆ ಮಾಡಿದ ಚೇತನ್ ರವರಿಗೆ ಜೀವಿತಾ ಫೌಂಡೇಶನ್ ಹಾಗೂ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಕೇಂದ್ರದಿಂದ ಸನ್ಮಾನಿಸಲಾಯಿತು.
ಬಡ ಕುಟುಂಬ ಅನ್ನೋದಕ್ಕಿಂತ ನಾನು ನೋಡಿರೋ ಮಟ್ಟಿಗೆ ಈ ಕ್ರೀಡೆಯಲ್ಲಿ ಯಾರ್ಯಾರೆಲ್ಲ ಯಶಸ್ಸು ಕಂಡಿದ್ದಾರೆ, ಏನಾದ್ರು ಒಂದು ಸಾಧನೆ ಮಾಡಿದ್ದಾರೆ, ಅವರೆಲ್ಲ ಒಂದು ತೊಂಬತ್ತು ಪರ್ಸೆಂಟ್ ಬಡ ಕುಟುಂಬದಿಂದ ಬಂದಿರೋ ಅಂತ ಮಕ್ಕಳೇ ಜಾಸ್ತಿ ಇರೋದು. ನಾನು ಎರಡ್ ಸಾವಿರದ ಎಂಟನೇ ಇಸ್ವಿಲಿ ನನ್ನ ಈ ಒಂದು ಕ್ಷೇತ್ರಕ್ಕೆ ಕಾಲಿಟ್ಟೆ. ಅವಾಗಿನ ನಾನಿನ್ನು ಜಿಮ್ ಮಾಡ್ತಾ ಇರಲಿಲ್ಲ, ಗರಡಿ ಮನೆಗೆ ಹೋಗ್ತಾ ಇದ್ದೆ ಅವಾಗ. ಸೊ ಬೇಸಿಕಲಿ ನಮ್ಮ ಗುರುಗಳಾದಂಥ ಶ್ರೀನಿವಾಸ್ ಅಂತೇಳಿ, ಜಿಮ್ ಶ್ರೀನಿವಾಸ್ ಅಂತೇಳಿ, ಅವರು ಮೊದಲನೇದಾಗಿ ನನಗೆ ಈ ಒಂದು ಬಾಡಿ ಬಿಲ್ಡಿಂಗ್ ಕ್ಷೇತ್ರಕ್ಕೆ ಎಂಟ್ರಿ ಕೊಡಿಸಿದ್ರು. ಮೊದಲನೇ ಕಾಂಪಿಟೇಷನ್ ಇಲ್ಲೇ ಚಿಕ್ಕಮಗಳೂರಲ್ಲೇ ಮಾಡಿದ್ದು ನಾನು, ಕುವೆಂಪು ಕಲಾಮಂದಿರದಲ್ಲಿ ಟೂ ತೌಸಂಡ್ ಏಯ್ಟ್ ಅಲ್ಲಿ. ಅದಾದ್ಮೇಲೆ ನನ್ನ ಜರ್ನಿ ಒಂದೊಂದೇ ಮೆಟ್ಲು ಪ್ರಾರಂಭ ಆಯಿತು. ಆ ಇದರಲ್ಲಿ ನಮ್ಮ ಅದೇನು ಟೂ ತೌಸಂಡ್ ಏಯ್ಟ್ ಅಲ್ಲಿ ಇಲ್ಲಿ ಪ್ಲೇಸ್ ಮಾಡಿದೆ. ಪ್ಲೇಸ್ ಮಾಡಿದ್ಮೇಲೆ ಅವಾಗ ನಮ್ಮ ಕಡೂರಿನ ಶಾಸಕರಾದಂಥ ಕೃಷ್ಣಮೂರ್ತಿಯವರು ನಮ್ಮ ಒಂದು ಇದನ್ನ ಫಸ್ಟ್ ಮೆಡಲ್ ತಗೊಂಡು ಹೋದಾಗ ಈ ತರ ಒಂದು ಪ್ರತಿಭೆಗಳಿದ್ದಾರೆ ಅಂತ ಗೊತ್ತಿರಲಿಲ್ಲ. ಎಲ್ಲ ಯುವಕರಿಗೆ ಒಂದು ಸ್ಫೂರ್ತಿ ಆಗಬೇಕು, ಎಲ್ಲರಿಗೂ ಸಹ ಪ್ರಾಕ್ಟೀಸ್ ಮಾಡೋದಕ್ಕೆ ಅವಕಾಶ ಆಗಬೇಕು ಅಂತೇಳಿ ಗೌರ್ಮೆಂಟ್ ಅಂಡರಲ್ಲಿ ಒಂದು ಜಿಮ್ ಮಾಡಿಕೊಟ್ರು ಕಡೂರಲ್ಲಿ. ಅದೇ ಜಿಮ್ಮಲ್ಲಿ ಇವತ್ತು ಸಹ ಸಾಕಷ್ಟು ಜನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅದು ನಮ್ಮಿಂದ ಆಯ್ತು ಅನ್ನೋದು ಒಂದು ಖುಷಿ ವಿಚಾರ.
ಈ ಸಂದರ್ಭದಲ್ಲಿ ಮಾತನಾಡಿದ Bhumika ಟಿವಿಯ ವ್ಯವಸ್ಥಾಪಕರಾದ ಅನಿಲ್ ಆನಂದ್ ರವರು, ನಮ್ಮ ದೇಶದಲ್ಲಿ ಕ್ರೀಡಾಪಟುಗಳಿಗೆ ಕೊರತೆ ಇಲ್ಲ, ಆದರೆ ಅವರನ್ನು ಪ್ರೋತ್ಸಾಹಿಸಿ ಹೆಚ್ಚಿನ ಸಾಧನೆ ಮಾಡಲು ಅವಕಾಶ ಕಲ್ಪಿಸುವವರ ಕೊರತೆ ಇದೆ. ಇಂತಹ ಸಂದರ್ಭದಲ್ಲಿಯೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೆದ್ದು ಸಾಧನೆ ಮಾಡಿದ ಚೇತನ್ ರವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಎಂದು ಹೇಳಿದರು.
ಕ್ರೀಡಾಪಟುಗಳಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರ ಈಗಲಾದ್ರು ಗಮನ ಹರಿಸಿ ಅವರಿಗೆ ಮಾಡಿಕೊಡುವಂತ ಒಂದು ವ್ಯವಸ್ಥೆ ಮಾಡಲಿ. ಚೇತನ್ ಅವರ ಸಾಧನೆ ನಮಗೆ ಖುಷಿ ಇದೆ. ಇಲ್ಲಿದೆ ಅವರು ನ್ಯಾಷನಲ್ ಲೆವೆಲ್ ಕಬಡ್ಡಿ ಆಡಿದ್ದಾರೆ, ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರು, ಟ್ರೈನರ್ ಕೂಡ ನಮ್ಮಲ್ಲಿದ್ದಾರೆ. ಮತ್ತೆ ಮೂರು ಸತ ಯೂನಿವರ್ಸಿಟಿ ಕಬಡ್ಡಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಜ ಫಸ್ಟ್ ಪ್ಲೇಸ್ ತಗೊಂಡಿದ್ದಾರೆ. Chikkamagaluru ಟೂ ತೌಸಂಡ್ ನೈನ್ ಬೆಸ್ಟ್ ಪೋಸಾ ಟೈಟಲ್ ತಗೊಂಡಿದ್ದಾರೆ. ಇಷ್ಟ ಇರೋಂಥ ಪ್ರತಿಭೆಗಳನ್ನ ನಾವು ನಮ್ಮಲ್ಲೇ ಏನೋ ಗೊತ್ತಿಲ್ಲದಂಗೆ ಉಳಿಸ್ಕೊಂಡು ಹೋಗೋಂಥದ್ದು ಆಗ್ತಾ ಇದೆ. ಅವ್ರಿಗೆ ಮಲೇಷ್ಯಾ ಟೂರ್ ಹತ್ತೊಂಬತ್ತಕ್ಕೆ ಮಲೇಷ್ಯಾಕ್ಕೆ ಹೋಗ್ತಾ ಇದಾರಂತೆ. ಆ ಅವ್ರಿಗೆ ಶುಭವಾಗ್ಲಿ. ಜೊತೆಗೆ ಅವರ ಜರ್ನಿ ಜೊತೆ ನಮ್ಮ ಭಾರತಕ್ಕೆ ಜೊತೆಗೆ ನಮ್ಮ ಕರ್ನಾಟಕಕ್ಕೆ, ಅದರಲ್ಲೂ ನಮ್ಮ ಚಿಕ್ಕಮಗಳೂರಿಗೆ ಹೆಮ್ಮೆ ತನ್ನಿ ಸರ್. ನಮ್ಮ ಚಾನಲ್ ವತಿಯಿಂದ, ಹಿರಿಯರ ಬಳಗದಿಂದ ನಿಮ್ಮೆಲ್ಲರಿಗೂ ನಾವು ಶುಭ ಹಾರೈಸ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಅಚೀವ್ಮೆಂಟ್ ಅಲ್ಲಿ ಬೇಕು. ನಾವಿಲ್ಲಿ ನೋಡ್ತಾ ಇರ್ತೀವಿ. ನೀವು ಆಗಿದ ತಕ್ಷಣ ಒಂದು ಫೋಟೋ ವಿಡಿಯೋಸ್ ನಮಗೆ ಕಳಿಸಿ, ನಾವು ಜನಕ್ಕೆ ಅದನ್ನ ತಲುಪಿಸುವಂತ ಒಂದು ವ್ಯವಸ್ಥೆ ನಾವು ಮಾಡ್ತೀವಿ. ಗುರ್ಸ್ಲಿ ನಿಮ್ಮ ಒಂದು ಏನ್ ಆಸೆ ಇದೆ, ಸರ್ಕಾರ ನಿಮ್ಮಂತ ಸಾವಿರಾರು ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡೋಂಥ ಒಂದು ಒಳ್ಳೆ ಸರ್ಕಾರ ನಮಗೆ ಸಿಕ್ಕಿ ಅದನ್ನ ರೂಪಿಸ್ಕೊಡ್ಲಿ ಅಂತೇಳಿ ಆಶಿಸ್ತೀನಿ.
ಈ ಸಂದರ್ಭದಲ್ಲಿ ಮಾತನಾಡಿದ ಜೀವಿತಾ ಫೌಂಡೇಶನ್ ವ್ಯವಸ್ಥಾಪಕರಾದ ಪ್ರಕಾಶ್ ಅವರು, ನಮ್ಮ ಜೀವಿತಾ ಫೌಂಡೇಶನ್ ನಿಮ್ಮೊಂದಿಗೆ ಸದಾ ಇರುತ್ತದೆ, ಸಾಧನೆ ಮಾಡುವವರಿಗೆ ಎಂದಿಗೂ ಪ್ರೋತ್ಸಾಹ ನೀಡುತ್ತದೆ ಎಂದು ಹೇಳಿದರು.
ಸುಮಾರು ಒಂದು ಲೀಸ್ಟೇ ಇದೆ ಅವ್ರು ಏನೇನು ಮಾಡಿದ್ದಾರೆ ಅಂತ ಹೇಳಿ. ನೀವೆಲ್ಲ ನೋಡಿದರೆ ಕಬಡ್ಡಿ ಅವರು national level kabaddi national level kabaddi player ಆಗಿದ್ದಾರೆ, ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್, ಮತ್ತೆ ನಮ್ಮಲ್ಲ ಒಂದು <clears throat> ಕಡೂರಿನಲ್ಲಿ ಒಂದು ಕೋಚಿಂಗ್ ಸೆಂಟರ್ ಕೂಡ ಮಾಡಿದ್ದಾರೆ. ಯೂನಿವರ್ಸಿಟಿಯಲ್ಲಿ ಕೂಡ ಸುಮಾರು ಇದರಲ್ಲಿ ಪಾರ್ಟಿಸಿಪೇಷನ್ ಮಾಡಿದ್ದಾರೆ. ಮೊನ್ನೆ ಥೈಲ್ಯಾಂಡ್ ಅಲ್ಲಿ ಒಂದು ಸ್ಪರ್ಧೆ ನಡೀತು, ಅದರಲ್ಲಿ ನಮ್ಮ ದೇಶದ ಒಂದು ಪ್ರಥಮ ಸ್ಥಾನ ನೈಂಟಿ ಕೆ ಜಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅವರಿಗೆ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತಾನೆ ಇದ್ದೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮ ಕುರಿತು ಅವರು ಬಂದು ಸ್ವಲ್ಪ ನಡೆದು ಬಂದ ದಾರಿನ ತಮ್ಮೆಲ್ಲರಿಗೂ ತಿಳಿಸ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೀನಿ.
ಕಾರ್ಯಕ್ರಮದಲ್ಲಿ ಹಿರಿಯ ನಾಗರಿಕರ ಮತ್ತು ವಿಕಲಚೇತನರ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ವಿಜೇತರಾದ ರಂಗಪ್ಪ ಅವರನ್ನು ಸಹ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಜೀವನ್ ಸಂಧ್ಯಾ ಆಶ್ರಮದ ವ್ಯವಸ್ಥಾಪಕರಾದ ಹರಿಸಿಂಗ್, ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಕೇಂದ್ರದ ಅಧಿಕಾರಿ ವೃಂದ ಹಾಗೂ ಹಿರಿಯ ನಾಗರಿಕರು ಭಾಗಿಯಾಗಿದ್ದರು. ಮಲೇಷ್ಯಾದಲ್ಲಿ ನಡೆಯಲಿರುವ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸುತ್ತಿರುವ ಚೇತನ್ ರವರಿಗೆ ಧನ ಸಹಾಯ ಮಾಡಲು ಇಚ್ಛಿಸುವವರು ಚೇತನ್ ರವರ ಗೂಗಲ್ ಪೇ ಸಂಖ್ಯೆ ಏಳು ನಾಲ್ಕು ಒಂದು ಒಂದು ಏಳು ನಾಲ್ಕು ಆರು ಮೂರು ಒಂಬತ್ತು ಆರಕ್ಕೆ ಹಣ ಕಳುಹಿಸಬಹುದು.
For